ಬೆಂಗಳೂರಿನಲ್ಲಿ ಬದುಕಬೇಕು ಅಂತ ಹೇಳಿದ್ರೆ ಹಿಂದಿ ಕಲಿ. ಕನ್ನಡಿಗ ಆಟೋ ಚಾಲಕನಿಗೆ ಹಿಂದಿ ವಾಲನ ಧಮಕಿ. ಕನ್ನಡಿಗ ಆಟೋ ಚಾಲಕನಿಗೆ ಹಿಂದಿಯಲ್ಲಿ ಮಾತನಾಡು ಅಂತ ಹೇಳಿ ಹಿಂದಿ ಭಾಷಿಗ ಧಮಕಿ ಹಾಕಿರುವಂತಹ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ. ಬೆಂಗಳೂರಿನ ಎಸ್ ಎಂ ಎಸ್ ಆರ್ಕೆಡ್ ರಸ್ತೆಯಲ್ಲಿ ಈ ಘಟನೆ ನಡೆದಿರುವಂತದ್ದು. ಓರ್ವ ಆಟೋ ಚಾಲಕನಿಗೆ ಧಮಕಿ ಹಾಕ್ತಾ ಇದ್ರೆ ಅತ್ತ ಆಟೋ ಚಾಲಕನು ಕೂಡ ತಿರುಗೇಟನ್ನ ಕೊಡ್ತಾನೆ. ಇದನ್ನ ಒಬ್ಬಾತ ವಿಡಿಯೋ ಮಾಡ್ತಾ ಇದ್ರೆ ಮತ್ತೊಬ್ಬ ಮಹಿಳೆ ಹಿಂದಿ ಭಾಷಿಕ ಯುವಕನನ್ನ ಹಿಡಿದೆಳೆದು ಅತ್ತ ಕರೆದುಕೊಂಡು ಹೋಗ್ತಾಳೆ. ಹಿಂದಿಯಲ್ಲಿ ಮಾತನಾಡು ಅಂತ ಹೇಳಿ ಯುವಕ ಧಮಕಿಯನ್ನ ಹಾಕಿದ್ದಕ್ಕೆ ಆಟೋ ಚಾಲಕ ಏನು ಮಾಡಕ್ಕಾಗಲ್ಲ, ಕನ್ನಡ ಮಾತನಾಡು ಕಲಿ, ನೀನು ನೀನು ಬೆಂಗಳೂರಿಗೆ ಬಂದಿರುವಂತದ್ದು ಆಯ್ತಾ ಅಂತ ಹೇಳಿ ತಿರುಗೇಟನ್ನ ಕೊಡ್ತಾನೆ. ಈ ವೇಳೆ ಯುವಕನ ಜೊತೆಗಿದ್ದ ಮಹಿಳೆ ಆತನನ್ನ ಕರೆದೊಯ್ತಾಳೆ. ನೀನು ಬೆಂಗಳೂರಿನಲ್ಲಿ ಬದುಕಬೇಕು ಅಂತ ಹೇಳಿದ್ರೆ ಹಿಂದಿಯನ್ನ ಮಾತನಾಡೋದಕ್ಕೆ ಕಲಿ ಅಂತ ಹೇಳಿ ಆ ಹುಡುಗ ಹೇಳ್ತಾ ಇದ್ದ. ಇದಕ್ಕೆ ಆಟೋ ಚಾಲಕ ತಿರುಗೇಟನ್ನ ಕೊಟ್ಟಿರುವಂತಹ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ. ದಿನದಿಂದ ದಿನಕ್ಕೆ ಹಿಂದಿ ಭಾಷಿಗರ ಹೇರಿಕೆ ಕನ್ನಡಿಗರ ಮೇಲೆ ಹೆಚ್ಚಾಗ್ತಾ ಇದ್ದು, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.